ಇನ್ನು ದೇವಸ್ಥಾನ ಹೋಗೋರಿಗೆ ಮುಂದೆ ಮನೆಯಲ್ಲಿ.
ಗೋವಿಂದ ಗೋವಿಂದ. ಅಮ್ಕ ಅಮ್ಕ ಅಮ್ಕ, ಇನ್ನ ಮುಂದೆ ಅಮ್ಕ. ತಮ್ಮ ತಲೆ ಬಗ್ಸ ಒಂಚೂರು. ಎಲ್ಲ ನನ್ನ ನೆಚ್ಚಿನ ಪ್ರೀತಿಯ ಸ್ನೇಹಿತರಿಗೆ ನಮಸ್ಕಾರ. ಸ್ನೇಹಿತರೆ, ಬೆಂಗಳೂರಿಂದ ಮೇಲುಕೋಟೆಗೆ ಬಂದಿದ್ದೀವಿ. ವೈರಮುಡಿ ನಡೀತಿದೆ, ವೈರಮುಡಿ ನೋಡೋಣ ಅಂತ ಬಂದಿದ್ದೀವಿ. ಸಿಕ್ಕಾಪಟ್ಟೆ ಜನ, ಎಲ್ಲಿ ನೋಡಿದ್ರು ಅಲ್ಲಿ ಜನ ಮೇಲೆ ಜನ. 4 ಕಿಲೋಮೀಟ್ರ್ ಗಂಟ ಪಾರ್ಕಿಂಗ್ ಸಿಗ್ತಿರ್ಲಿಲ್ಲ. ಗಾಡಿನ ಪಾರ್ಕ್ ಮಾಡಿಬಿಟ್ಟು 4 ಕಿಲೋಮೀಟ್ರ್ ನಡ್ಕೊಂಬಂದಿದ್ದೀವಿ. ನೋಡಿ, ತುಂಬ ಜನ ಇದ್ದಾರೆ. ದೇವ್ರ ದರ್ಶನ ಮಾಡಬೇಕು ಅಂತ ಓಡ್ತಾ ಇದ್ದೀವಿ, ಬನ್ನಿ.
ದಬ್ರಲ್ಲ ಇಟ್ಕೊಂಡಲ್ಲ ಆ ಕಡೆಗೆ.
ಒಬ್ಬೊಬ್ಬರು ಬನ್ನಿ, ನಡಿ ನಡೀರಿ. ಯಾವ್ದು ವೆಂಕಟೇಶ್ವರ?
ಎಲ್ಲ ಇತ್ತೀಚೆಗೆ ಕಟ್ಟಿರಂತವು.
ಉಘೇ ಉಘೇ. ಬಾರೋ ಅಣ್ಣ ಬಾರೋ ತಮ್ಮ ಮೇಲುಕೋಟೆಗೆ, ವೈರಮುಡಿಯಂತೆ ನಮ್ಮ ಚೆಲುವರಾಯಗೆ.
ಮೇಲ್ಕೋಟೆ ಕಲ್ಯಾಣಿ ತುಂಬ ಸಖತ್ತಾಗಿರುತ್ತೆ. ಮೇಲ್ಕೋಟೆಲೆಲ್ಲ ತುಂಬ ದೊಡ್ಡ ಕಲ್ಯಾಣ ಇದು ಇದೇನೆ. ಇಲ್ಲಿ ಮೇಲ್ಕೋಟೆಯಲ್ಲಿ ಬಂದು ಕಲ್ಯಾಣಿಯಲ್ಲಿ ಫಸ್ಟ್ ಪೂಜೆ ಮಾಡಿ ದಾಸಪ್ತಿರು ನಾಮಗಳು ಹಾಕ್ತಾರೆ ನೋಡಿ. ಈ ಥರ ನಾಮ ಹಾಕಿ ಕಲ್ಯಾಣಿ ಪೂಜೆ ಮಾಡಿ ಮೇಲ್ಗಡೆ ಯೋಗ ನರಸಿಂಹನ ದರ್ಶನ ಮಾಡಿಕೊಂಡು ಆ ನಂತರ ಚಲುವರಾಯ ಸ್ವಾಮಿ ದರ್ಶನ ಮಾಡ್ತಾರೆ. ಇದು ಪ್ರತೀತಿ ಇದೆ. ಸೊ ವೈರಮುಡಿ ಬಂದಿರೋದ್ರಿಂದ ಸೊ ದಾಸಪ್ಪನ ಹತ್ರ ನಾಮ ಹಾಕ್ಸ್ಕೊತಾ ಇದ್ದೀವಿ. ದೇವ್ರ ದರ್ಶನ ಅಂತ ಆಯಿತು, ನಾಮ ಹಾಕ್ಸ್ಕೊಂಡಾಗಿದೆ. ಎಲ್ಲ ಕಲ್ಯಾಣಿ ಸುತ್ತಮುತ್ತ ಇರುವಂಥ ಜಾಗ ಇದು. ದೇವಸ್ಥಾನಕ್ಕೆ ಬಂದವರು ಕಡಲೆಪುರಿ ಖಾರ ತಿನ್ನೋದು ಪ್ರತೀತಿ. ಸೊ ಇಲ್ಲಿ ಪ್ರಸಾದ ಅಂತ ಕಡಲೆಪುರಿ ಮತ್ತು ಖಾರ ತೊಗೊಂಡೋಗ್ತಾರೆ ಪ್ರತಿಯೊಬ್ಬರು. ಸೊ ಅದಕ್ಕೆ ನಾವು ಕೂಡ ಕಡಲೆಪುರಿ ಮತ್ತು ಖಾರನ ಕಟ್ಟಿಸ್ತಾ ಇದ್ದೀವಿ. ಸೊ ಪ್ರತಿಯೊಬ್ಬರು ಮನೆಗೆ ತೊಗೊಂಡೋಗ್ತಾ ಇದ್ದೀವಿ. ತುಂಬ ಚೆನ್ನಾಗಿರುತ್ತೆ ಟೇಸ್ಟ್ ಮಾತ್ರ. ಎಲ್ಲೇ ಕಡೆ ನೀವು ಕಡಲೆಪುರಿ ತಿಂದ್ರೂ ಈ ಮೇಲ್ಕೋಟೆಗೆ ಬಂದು ಒಂದ್ಸಲ ಕಡಲೆಪುರಿ ಟೇಸ್ಟ್ ಮಾಡಿ ನೋಡಿ, ನೀವು ಕಳೆದೋಗ್ಬಿಡ್ತೀರ. ತುಂಬ ಟೇಸ್ಟ್ ಇರುತ್ತೆ. ಪ್ರತಿಯೊಬ್ಬರು ಬಂದು ಇಲ್ಲಿ ಕಡಲೆಪುರಿ ತೊಗೊಂಡೇ ತೊಗೊಂಡೋಗ್ತಾರೆ ಮನೆಗೆ.